Hello friends, welcome to Srusti's Kitchen. ಇವತ್ತಿನ ರೆಸಿಪಿಯಲ್ಲಿ ಸಖತ್ ಸ್ಪೈಸಿ ಆದ ನಾಟಿಕೋಳಿ ಬಿರಿಯಾನಿ ಹಾಗೆ ನಾಟಿಕೋಳಿ ಫ್ರೈ ಹೇಗೆ ಮಾಡೋದಂತ ನೋಡಿಸ್ತಾ ಇದ್ದೀನಿ. ನನಗಂತೂ ತುಂಬ ಶೀತ ಆಗಿದೆ ಒಂದು ವಾರದಿಂದ. ನಾವು ಸಣ್ಣವರಿದ್ದಾಗ ನಮ್ಮ ಮನೆಯಲ್ಲಿ ಅಜ್ಜಿ ಮನೆಯಲ್ಲಿ ಯಾರಿಗಾದ್ರೂ ಶೀತ ನೆಗಡಿ ಎಲ್ಲಾದಾಗ ನಾಟಿ ಕೋಳಿಯಲ್ಲಿ ಮಾಡ್ತಿದ್ರು. ಅಂದರೆ ಬಿರಿಯಾನಿ ಮಾಡ್ತಿರ್ಲಿಲ್ಲ, ಬಿಸಿ ಬಿಸಿ ರಾಗಿ ಮುದ್ದೆ, ಬಿಸಿ ಬಿಸಿ ನಾಟಿ ಕೋಳಿ ಸಾರು ಮಾಡಿಕೊಡ್ತಿದ್ರು. ನಾನಿವತ್ತು ಸ್ವಲ್ಪ ಖಾರವಾಗಿ ಏನಾದರೂ ತಿನ್ನಬೇಕು ಅನ್ನಿಸ್ತು. ಹಾಗೆ ಶೀತ ನೆಗಡಿಗೂ ತುಂಬ ಸಫರ್ ಆಗ್ತಾ ಇದ್ದೀನಿ. ನನ್ನ ವಾಯ್ಸು ಅಷ್ಟೊಂದು ಸರಿ ಇಲ್ಲ ಫ್ರೆಂಡ್ಸ್. ಹಾಗಾಗಿ ನಾಟಿ ಕೋಳಿಯಲ್ಲಿ ಈ ರೆಸಿಪೀಸ್ನ ಖಾರ ಖಾರವಾಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ತಡ ಬೇಡ, ಇದರ ತಯಾರಿ ವಿಧಾನ ಎಲ್ಲ ನೋಡೋಣ ಬನ್ನಿ. ಫ್ರೆಂಡ್ಸ್, ಈ ರೆಸಿಪಿಗೆ ನಾನಿಲ್ಲಿ 1.5 kgಯಷ್ಟು ನಾಟಿ ಕೋಳಿ ಮಾಂಸವನ್ನು ತೊಗೊಂಡಿದ್ದೀನಿ. 3/4 kg ಈ ರೀತಿಯಾಗಿ ಬಿರಿಯಾನಿಗೆ ಅಂತ ದೊಡ್ಡ ಸೈಜಲ್ಲೇ ಹೊಡಿಸಿದ್ದೀನಿ. ಇನ್ನೊಂದು 3/4 kg medium ಸೈಜಲ್ಲಿ ಕಟ್ ಮಾಡಿಸಿದ್ದೀನಿ. ಫ್ರೈ ಮಾಡಲಿಕ್ಕೆ ಇಲ್ಲಿ ಮೀಡಿಯಮ್ ಸೈಜು, ಬಿರಿಯಾನಿಗೆ ಸ್ವಲ್ಪ ದೊಡ್ಡ ಸೈಜು ಮೊಟ್ಟೆ ಕೋಳಿನೇ ತೊಗೊಂಡಿದ್ವಿ. ಇದನ್ನೆಲ್ಲ ಒಂದೆರಡರಿಂದ ಮೂರು ಸರಿ ವಾಶ್ ಮಾಡಿ ಪಕ್ಕಕ್ಕಿಟ್ಟಿದ್ದೀನಿ. ಮೊದಲಿಗೆ ನಾವಿಲ್ಲಿ ಬಿರಿಯಾನಿನ ರೆಡಿ ಮಾಡ್ಕೊಳ್ಳೋಣ. ಬಿರಿಯಾನಿ ಮಾಡಿ ಪಕ್ಕಕ್ಕಿಟ್ಟು ಆಮೇಲೆ ಫ್ರೈ ಮಾಡೋಣ. ಬಿರಿಯಾನಿ ಮಾಡಲಿಕ್ಕೆ ಒಂದು ಕುಕ್ಕರ್ ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆ ಸೇರಿಸಿ ಅದಕ್ಕೆ ಇಲ್ಲಿ ಬಿರಿಯಾನಿಗೆ ಅಂತ ಹೊಡ್ಸಿರೋ ಪೀಸಸ್ಸನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬಾಯ್ಲರ್ ಕೋಳಿ ಥರ ಬೇಗ ಬೇಯೋದಿಲ್ಲ, ಸ್ವಲ್ಪ ಸಮಯ ಹೆಚ್ಚು ಹಿಡಿಯುತ್ತೆ. ಹಾಗಾಗಿ ಇದನ್ನು ಮೊದಲೇ ಕುಕ್ಕರಲ್ಲಿ ನಾವು ಒಂದು 3ರಿಂದ 4 ವಿಜಿಲ್ ಕೂಗಿಸ್ಕೋಬೇಕಾಗುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ಳಿ. ನಾನು ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಸಹ ಇದಕ್ಕೆ ಸೇರಿಸ್ಕೊಂಡು ಎರಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಮೊದಲಿಗೆ ಇಲ್ಲಿ ನಾವು ಕುಕ್ಕರ್ ಮುಚ್ಚಳ ಮುಚ್ತಾ ಇಲ್ಲ, ಒಂದು ಪ್ಲೇಟ್ನ ಮುಚ್ಚಿಡ್ತಾ ಇದ್ದೀನಿ ಒಂದು 10 ನಿಮಿಷ. ಹಾಗೇನೆ ಪ್ಲೇಟ್ ಮುಚ್ಚಿಟ್ರೆ ಇದರಲ್ಲಿರೋ ಎಣ್ಣೆ ಅಂಶ, ನೀರಿನ ಅಂಶ ಎಲ್ಲ ಹೊರಬಂದು ಪೀಸಸ್ ಸಹ ಒಳ್ಳೆ ಗೋಲ್ಡನ್ ಕಲರ್ ಬರುತ್ತೆ. ನೋಡಿಸ್ತೀನಿ ರೀ ನಿಮಗೆ. ಈಗ ಇದನ್ನು ಮುಚ್ಚಿಟ್ಟು ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 7ರಿಂದ 8 ನಿಮಿಷ ಬಿಡಿ. ಈಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ, ಆ ಎಣ್ಣೆ ಅಂಶ ಅನ್ನೋದೆಲ್ಲ ಬಿಟ್ಟಿದೆ. ಇದರಲ್ಲಿ ಎಣ್ಣೆ ಅಂಶನೂ ಜಾಸ್ತಿ ಇರುತ್ತೆ. ಪೀಸಸ್ ಸಹ ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ. ಈಗ ಇದಕ್ಕೆ ಒಂದು 1/4 ಲೀಟ್ರಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. 1/4 ಲೀಟ್ರ್ ನೀರು ಸೇರಿಸ್ಕೊಂಡು ಒಂದು 4 ವಿಜಿಲ್ ಇದನ್ನು ಕೂಗಿಸ್ಕೊಂಡು ಪಕ್ಕಕ್ಕಿಟ್ಬಿಡಿ. 3/4 kg ಅನ್ನಲ್ಲ, ನಾನು 600 ಗ್ರಾಮಷ್ಟು ಬಾಸುಮತಿ ರೈಸ್ ತಗೊಂಡು ಅದನ್ನು ಸಹ ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಈಗ ಇದು ಸಹ 4 ವಿಜಿಲ್ ಬಂದ ಮೇಲೆ ಇದನ್ನು ಸ್ಟೌವ್ ಆಫ್ ಮಾಡಿ ಪಕ್ಕಕ್ಕಿಡಿ. ಅಷ್ಟರಲ್ಲಿ ಮಸಾಲ ಪೇಸ್ಟನ್ನು ನಾವು ಇಲ್ಲಿ ರೆಡಿ ಮಾಡ್ಕೊಳ್ಳೋಣ. ಮಸಾಲ ಪೇಸ್ಟ್ಗೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ. ಸೋಂಪು, ಶಾಹಿ ಜೀರಾ, ಚಕ್ಕೆ ಲವಂಗ, ಅನಾನಸು, ಮರಾಠೆ ಮೊಗ್ಗು, ರೆಡ್ ಚಿಲ್ಲಿ, ಗ್ರೀನ್ ಚಿಲ್ಲಿ, ಹಾಗೆಯೇ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಫ್ರೆಶ್ ಆಗಿರೋದನ್ನು ತೊಗೊಂಡಿದ್ದೀನಿ. ಮೆಣಸು ಹಾಗೆ ಜೀರಿಗೆಯನ್ನು ಸಹ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ನಾವೀಗ ಹುರ್ಕೋಬೇಕಾಗುತ್ತೆ ಸ್ಟವ್ ಮೇಲೆ. ಈಗ ಒಂದು ಪ್ಯಾನ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಪ್ಯಾನ್ ಬಿಸಿ ಆದಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಧನಿಯಾನ ಸೇರಿಸ್ತಾ ಇದ್ದೀನಿ.
ಒಂದು 6ರಿಂದ 7 ರೆಡ್ ಚಿಲ್ಲಿ, ಒಂದು 5 ಗ್ರೀನ್ ಚಿಲ್ಲಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಅದನ್ನು ಹಾಕ್ಕೊಳ್ಳಿ. ಈಗ ನೋಡಿ, 1 ಟೀ ಸ್ಪೂನಷ್ಟು ಜೀರಿಗೆ ಇದೆ, 1 ಟೀ ಸ್ಪೂನಷ್ಟು ಕಾಳು ಮೆಣಸಿದೆ ಇದಕ್ಕೆ. ಈಗ 2 ಅನಾನಸು, 2 ಮರಾಠೆ ಮೊಗ್ಗು, ಚಕ್ಕೆ ಹಾಗೂ ಲವಂಗ, ಶಾಹಿ ಜೀರಾ ನಾವು ತೊಗೊಂಡಿರೋದಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಸ್ವಲ್ಪ ನಾವು ಬಿರಿಯಾನಿ ಒಗ್ಗರಣೆಗೆ ಉಳಿಸ್ಕೊಳ್ತಾ ಇದ್ದೀನಿ. ಈಗ ಶಾಜೀರ ಮತ್ತು ಸೋಂಪು ಸ್ವಲ್ಪ ಹಾಕಿದ ನಂತರ ಸ್ಟೌವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದೆಲ್ಲ ಚೆನ್ನಾಗಿ ಹುರ್ಕೊಳ್ಳಿ. ಒಳ್ಳೆ ಅರೋಮ ಬರುತ್ತೆ ಫ್ರೆಂಡ್ಸ್, ಒಳ್ಳೆ ಘಮ ಅಂತ ಬರುತ್ತೆ. ಆಗ ನಮ್ಗೆ ಅರ್ಥ ಆಗುತ್ತೆ, ಓ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇವೆಲ್ಲ ಹುರ್ಕೊಂಡಿದ ನಂತರ ಮೇನ್ ಸ್ಟೌವ್ ಆಫ್ ಮಾಡಿಬಿಡಿ, ನೆನ್ಪಿಟ್ಕೊಳ್ಳಿ. ಸ್ಟೌವ್ ಆಫ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ಕಾಯಿಯನ್ನು ಸೇರಿಸ್ಕೋಬೇಕಾಗತ್ತೆ. ಕಾಯಿ ಅನ್ನೋದು ನಾನಿಲ್ಲಿ ಹಸಿ ಕಾಯಿನೇ ತೊಗೊಂಡಿದ್ದೀನಿ. ಒಂದು ನಮ್ಮ 2 ಬೆರಳಲ್ಲಿ 2 ಬೆರಳಷ್ಟು ತೊಗೊಂಡಿದ್ದೀನಿ ನಾನು, ಹೆಚ್ಚಾಗೂ ತೊಗೊಂಡಿಲ್ಲ. ಹೆಚ್ಚು ಹಾಕಿದ್ರೆ ಸ್ವೀಟ್ ಬಂದುಬಿಡುತ್ತೆ. ಹಾಗಾಗಿ ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪನ್ನು ಸಹ ಇದಕ್ಕೆ ಸೇರಿಸ್ಕೊಂಡು ಇದೆಲ್ಲ ಸ್ವಲ್ಪ ಚೆನ್ನಾಗಿ ಹಾರಿದ ನಂತರ, ಹಾರೋವರೆಗೂ ಬಿಡಿ. ಹಾರಿದ ನಂತರ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಇದನ್ನು ನುಣ್ಣಗೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ನಾಟಿ ಕೋಳಿ ಇಲ್ಲಿ ಬೇಯಿಸ್ಕೊಂಡ್ವಿ, ಮಸಾಲ ಪೇಸ್ಟ್ ರೆಡಿ ಆಯಿತು. ಬಿರಿಯಾನಿಗೆ ಒಗ್ಗರಣೆ ಹಾಕೋಣ. ನೀವು ಯಾವ ಪಾತ್ರೆಯಲ್ಲಿ ಮಾಡ್ಕೊಳ್ತೀರೋ ಆ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಕೊಳ್ಳಿ. ನಾನು ಬಿರಿಯಾನಿ ಪಾಟಲ್ಲೇ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಆಲ್ ಗರಂ ಮಸಾಲ ಐಟಮ್ಸ್ ನೋಡಿಸ್ತಾ ಇದ್ದೀನಿ ನಿಮಗೆ. ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸು ಹೂವು, ಮರಾಠೆ ಮೊಗ್ಗು, ಪಲಾವ್ ಎಲೆ, ಸ್ಟೋನ್ ಫ್ಲವರ್, ಶಾಹಿ ಜೀರಾ ಇದನ್ನೆಲ್ಲ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಪತ್ರಿನೂ ಸಹ ತೊಗೊಂಡಿದ್ದೀನಿ. ಸೋಂಪು, ಶಾಜೀರ ನಾವು ಅಲ್ಲಿ 1 ಟೀ ಸ್ಪೂನಷ್ಟು 2 ತೊಗೊಂಡಿದ್ದೆ. ಸ್ವಲ್ಪ ಮಸಾಲೆ ಹುರಿಲಿಕ್ಕೆ, ಸ್ವಲ್ಪ ಬಿರಿಯಾನಿ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಈ ಓಲ್ ಗರಂ ಮಸಾಲ ಐಟಮ್ಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಈರುಳ್ಳಿ, ನಾನಿಲ್ಲಿ ದೊಡ್ಡ ಸೈಜ್ದು 2 ಈರುಳ್ಳಿನ ತೊಗೊಂಡಿದ್ದೆ, ಉದ್ದ ಸೀಳಿ ಇಟ್ಕೊಂಡಿದ್ದೆ. ಈರುಳ್ಳಿ ಹಾಕಿದ ನಂತರ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಇದರ ಕಲರೆಲ್ಲ ಚೇಂಜ್ ಆಗಲಿ ಈರುಳ್ಳಿದು. ಈಗ ಇದಕ್ಕೆ ಟೊಮ್ಯಾಟೊ, 2 ಈರುಳ್ಳಿ 2 ಟೊಮ್ಯಾಟೊನ ಬಳಸ್ತಾ ಇದ್ದೀನಿ ಈ ರೆಸಿಪಿಗೆ ನಾನು. ಇದೆಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಟೊಮ್ಯಾಟೊ ಅನ್ನೋದು ಸ್ವಲ್ಪ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾವಲ್ಲಿ ಇದು ಕೋಳಿ ಮಾಂಸ ಬೇಯಲಿಕ್ಕೂ ಹಾಕಿದ್ದೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಫ್ರೆಶ್ ಆಗಿರೋವಂಥ ಪೇಸ್ಟನ್ನೇ ಹಾಕ್ಕೊಳ್ಳಿ. ನಾನೀಗ ಮನೆಯಲ್ಲಿ ಮಾಡಿಕೊಂಡೆ. ಈಗ ಇದಕ್ಕೆ ಅದರದ್ದು ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ನಾವು ಬೇಯಿಸಿ ರೆಡಿ ಮಾಡಿಟ್ಕೊಂಡಿರೋವಂಥ ನಾಟಿ ಕೋಳಿ ಮಾಂಸವನ್ನು ಇದಕ್ಕೆ ಸೇರಿಸ್ಕೋಬೇಕು. ನೀರು ಹಾಕೋದು ಬೇಡ, ಜಸ್ಟ್ ಆ ಪೀಸಸನ್ನು ಹಾಕ್ಕೊಳ್ಳಿ. ಆ ನೀರನ್ನೋದು ವೇಸ್ಟ್ ಮಾಡಬೇಡಿ, ಪಕ್ಕಕ್ಕಿಡಿ. ಆಮೇಲೆ ನಾವು ಬಿರಿಯಾನಿಗೆ ನೀರು ಹಾಕ್ತೀವಲ್ಲ ಆವಾಗ ಹಾಕೋಣ. ಎಲ್ಲ ಈ ನೀರಲ್ಲೇ ಇರುತ್ತೆ ಅದರದ್ದ ಸಾರ ಎಲ್ಲ. ಹಾಗಾಗಿ ಈ ಪೀಸಸನ್ನು ಹಾಕಿದ ನಂತರ ಎಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಮೊದಲೇ ಇಲ್ಲಿ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲಾನ ಇದಕ್ಕೆ ಸೇರಿಸ್ಕೊಳ್ಳೋಣ. ಮಸಾಲ ಪೇಸ್ಟನ್ನು ಇದಕ್ಕೆ ನಾವು ಸೇರಿಸ್ಕೊಳ್ಳೋಣ.
ಈ ನಾವು ಹಾಕಿರೋ ಎಲ್ಲ ಗರಂ ಮಸಾಲ ಐಟಮ್ಸ್ ಎಲ್ಲ ಹಾಕಿದೀವಲ್ಲ, ಈ ಮಸಾಲ ಪೇಸ್ಟ್ ಅನ್ನೋದು ಒಳ್ಳೆ ಫ್ಲೇವರ್ ಬರ್ತಿದೆ ಇಲ್ಲಿ. ಈಗೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಸ್ವಲ್ಪ ಒಂದು 5ರಿಂದ 6 ನಿಮಿಷ ಇದನ್ನು ಈ ರೀತಿಯಾಗಿ ಬೇಯಿಸ್ಕೊಳ್ಳೋಣ. ಈಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ನೀರು ಹಾಕ್ಕೋಬೇಕು. ನಾನು ಹೇಳಿದೆ 600 ಗ್ರಾಮಷ್ಟು ಅಕ್ಕಿ ತೊಗೊಂಡಿದ್ದೀನಿ ಅಂತ. ಇದೇ ಗ್ಲಾಸಲ್ಲಿ ನಾನು ತೊಗೊಂಡಿದ್ದೀನಿ. ಒಂದು 2 ಗ್ಲಾಸಷ್ಟು ಅಕ್ಕಿಯನ್ನು ತೊಗೊಂಡು ನೆನೆಸಿ ಇಟ್ಟಿದ್ದೀನಿ. 3/4 kg ಮಾಂಸಕ್ಕೆ ನಾನಿಲ್ಲಿ 600 ಗ್ರಾಮ್ ಅಕ್ಕಿ ಹಾಕ್ತಾಯಿದ್ದೀನಿ. ಈಗ ನಾನು ಹಾಕಿದ ನೀರು, ನಾವು ಆ ಪೀಸಸ್ನ ಬೇಯಿಸ್ಕೊಂಡಿದ್ವಲ್ಲ, ಆ ನೀರು ಒಂದು ಗ್ಲಾಸ್ವರೆಗೂ ಆಗಿದೆ ನನಗೆ. ಆ ಗ್ಲಾಸನ್ನು ಹಾಗೆ ಹಾಕಿದ್ದೀನಿ. ಈಗ 2 ಗ್ಲಾಸ್ 4 ಗ್ಲಾಸ್ಗೆ ನಾನಿಲ್ಲಿ ಒಂದು 3 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. 3 ಗ್ಲಾಸ್ ಆದಮೇಲೆ ಒಂದು ಸ್ವಲ್ಪ ಒಂದು 1/4 ಗ್ಲಾಸಷ್ಟು ಹಾಕಿದ್ದೀನಿ. ಬಾಸುಮತಿ ರೈಸ್ ಆಗಿರೋದಕ್ಕೆ ಹೆಚ್ಚಿಗೆ ನೀರು ಇದಕ್ಕೆ ಹಿಡ್ಸೋದಿಲ್ಲ. ಆ ರೈಸ್ ಅನ್ನೋದು ಬೇಗ ಬೇಯುತ್ತೆ. ಹಾಗೆ ಈಗ ನೀರೆಲ್ಲ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗಕ್ಕೆ ಬಿಡೋಣ. ಈಗೆಲ್ಲ ನೋಡಿ ರೋಲಿಂಗ್ ಬಾಯ್ಲಿಂಗ್ ಆಗ್ತಿದೆ. ಈಗ ರೋಲಿಂಗ್ ಬಾಯ್ಲ್ ಆಗೋ ಅಂಥ ಟೈಮಲ್ಲಿ ನಾವು ಇದಕ್ಕೆ ರೈಸನ್ನು ಸೇರಿಸ್ಕೋಬೇಕಾಗತ್ತೆ. ಇದಕ್ಕೂ ಮೊದಲು ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಈ ಒಂದು ಹಂತದಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಇದಕ್ಕೆ ರೈಸನ್ನು ಹಾಕ್ಕೊಳ್ಳಿ. ರೈಸ್ ಹಾಕಿದ ನಂತರ ತೀರ ತುಂಬ ಇದನ್ನೆಲ್ಲ ಕಲಸ್ಲಿಕ್ಕೆ ಹೋಗಬಾರ್ದು. ಬಿರಿಯಾನಿ ಅನ್ನೋದು ಏನಿದ್ರು ನಮಗೆ ಉದ್ರುದ್ರಾಗಿ ಬಂದ್ರೇ ಅದರದ ಒಂದು ಮಜಾ ಅಂತಲೇ ಹೇಳ್ಬೋದು. ರೈಸ್ ಏನಾದರೂ ಸ್ವಲ್ಪ ನುಣ್ಣಗೆ ಬೇಯೋದಾಗಲಿ, ಈ ಥರ ಕಟ್ಟಾಗೋದಾಗಲಿ ಆದರೆ ಅದರದ್ದಿದೇ ಹೋಗುತ್ತೆ. ಅದಕ್ಕಾಗಿ ಈಗ ಇದು ಲಿಡ್ ಕ್ಲೋಸ್ ಮಾಡಿ ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 6ರಿಂದ 7 ನಿಮಿಷ ಇದನ್ನು ಬೇಯಿಸ್ಕೊಳ್ಳಿ. ಈಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಈ ಒಂದು ಹಂತದಲ್ಲಿದೆ. ಈಗ ಇದಕ್ಕೆ ಸೌಟು ಹಿಂಬದಿಯಿಂದ ನಾನು ವಿಡಿಯೋದಲ್ಲಿ ನೋಡಿಸ್ದ ಹಾಗೆ ಸೌಟನ್ನು ಈ ರೀತಿ ರಿವರ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳಿ. ಕಲಿಸ್ಕೊಂಡಿದ ನಂತರ ಇಲ್ಲಿ ರೈಸ್ ಅನ್ನೋದು ನಮಗೆ 50% ಅಷ್ಟು ಕುಕ್ ಆಗಿದೆ. ಇನ್ನು 50% ಅಷ್ಟು ಲೋ ಫ್ಲೇಮಲ್ಲಿ ನಾವು ಇಟ್ಟು ಬೇಯಿಸ್ಕೋಬೇಕಾಗತ್ತೆ. ಈಗ ಇದಕ್ಕಿನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂತನ್ನ ಮೇಲೆ ಇನ್ನು ಸ್ವಲ್ಪ ಸೇರಿಸ್ಕೊಂಡು ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಇದನ್ನು ಪಕ್ಕಕ್ಕೆ ಇಳಿಸಿ ಒಂದು ಹೆಂಚು ಸ್ಟವ್ ಮೇಲೆ ಇಟ್ಕೊಳ್ಳಿ. ಮೊದಲಿಗೆ ಹೆಂಚು ಸ್ಟವ್ ಮೇಲೆ ಇಟ್ಟು ಈ ರೀತಿಯಾಗಿ ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿರಿಯಾನಿ ಪಾಟ್ನ ಅದ್ರ ಮೇಲೆ ಇಡ್ತಾ ಇದ್ದೀನಿ ನಾನು. ಈಗ ಇದು 7ರಿಂದ 8 ನಿಮಿಷ ಕುಕ್ ಆಗಬೇಕು. ಈಗ ನಾನು ಓಪನ್ ಮಾಡ್ತಿದ್ದೀನಿ ನೋಡಿ, ಒಂದು 8 ನಿಮಿಷ ಆಗಿದೆ ಕರೆಕ್ಟಾಗಿ. 8 ನಿಮಿಷ ಆದಮೇಲೆ ಓಪನ್ ಮಾಡ್ತಿದ್ದೀನಿ. ನಿಜ ಫ್ರೆಂಡ್ಸ್, ಘಮ ಘಮ ಅಂತ ಬರ್ತಾ ಇದೆ. ಸಖತ್ ಟೇಸ್ಟಿಯಾಗೂ ಇರುತ್ತೆ ಈ ರೀತಿ ಮಾಡೋದ್ರಿಂದ ನಾಟಿಕೋಳಿ ಬಿರಿಯಾನಿ. ಈ ಸೌಟನ್ನು ಅಷ್ಟೇ ಹಿಂಬದಿಯಿಂದನೇ ನೀವು ಕಲಿಸ್ಕೊಳ್ಳಿ. ಈಗಲೂ ಬಿಸಿಯಲ್ಲಿ ತುಂಬ ಕಲಿಸ್ಲಿಕ್ಕೆ ಹೋಗಬಾರ್ದಲ್ವ, ಅದಕ್ಕೆ. ಈಗ ನಮಗೆ ಬಾಸುಮತಿ ರೈಸ್ ಅನ್ನೋದು ತುಂಬ ಉದ್ರುದ್ರಾಗೆ ಬಂದಿದೆ, ಪೀಸಸ್ ಅನ್ನೋದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಪ್ಯಾನ್ಗೆ ಎಲ್ಲಾದರೂ ಬಿರಿಯಾನಿ ಪಾಟ್ಗೆ ಒಂದು ಚೂರು ಅಂಟ್ಕೊಂಡಿಲ್ಲ. ನಾನಿಲ್ಲಿ ನಿಮಗೆ ಸೈಡ್ ಮಾಡಿ ನೋಡಿಸ್ದೆ, ಒಂಚೂರು ತಳ ಅಂಟ್ಕೊಂಡಿಲ್ಲ. ತುಂಬ ಚೆನ್ನಾಗಿ ಬಂದಿದೆ, ಏನು ಫಾಲ್ಟ್ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ನಾನಿಲ್ಲಿ ನೋಡಿಸ್ತಾ ಇದ್ದೀನಿ.
ಇದನ್ನು ಬಿಸಿ ಇರೋವಾಗಲೇ ಬಡಿಸ್ಲಿಕ್ಕಂತೂ ಹೋಗಬೇಡಿ, ಇದೆಲ್ಲ ಒಂದು ಸ್ವಲ್ಪ ತಣ್ಣಗಾಗಬೇಕು. ಅಂದರೆ ಒಂದು 15 ಮಿನಿಟ್ಸ್ ಇದನ್ನು ಪಕ್ಕಕ್ಕಿಟ್ಬಿಡಿ. ಈಗ ಇದನ್ನು ಮುಚ್ಚಿಟ್ಟು ಈಗ ನೆಕ್ಸ್ಟು ನಮಗಿಲ್ಲಿ ಬಿರಿಯಾನಿ ರೆಡಿ ಆಯಿತು, ಫ್ರೈ ಮಾಡ್ಕೊಳ್ಳೋಣ. ಈ ಫ್ರೈಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು, ಅದರ ತಯಾರಿ ವಿಧಾನ ಏನು ಎಲ್ಲ ನೋಡೋಣ. ಬಿರಿಯಾನಿ ಪಕ್ಕಕ್ಕಿಟ್ಬಿಡೋಣ ಒಂದು 10 to 15 minutes. ಈಗ ಫ್ರೈ ಮಾಡ್ಕೊಳ್ಳಿಕ್ಕೆ ಬೇಕಾಗಿರೋವಂಥ ಇಂಗ್ರೀಡಿಯೆಂಟ್ಸ್ನ ವಿಡಿಯೋದಲ್ಲಿ ನೋಡಿಸ್ತಾ ಇದ್ದೀನಿ, ಎಲ್ಲ ನೀವು ನೋಡ್ಕೊಳ್ಳಿ. ಇದನ್ನು ಸಹ ನಾವು ಒಂದು ಪ್ಯಾನ್ಗೆ ಹಾಕಿ ಫ್ರೈ ಮಾಡ್ಕೋಬೇಕಾಗುತ್ತೆ, ಎಲ್ಲ ಹುರ್ಕೋಬೇಕು. ಇದನ್ನು ಸಹ ನಾವು ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಹುರ್ಕೊಳ್ಳಿ. ಧನಿಯಾ, ರೆಡ್ ಚಿಲ್ಲಿ, ಮೆಣಸು, ಪಲಾವ್ ಎಲೆ, ಚಕ್ಕೆ ಲವಂಗ, ಅನಾನಸು, ಮರಾಠೆ ಮೊಗ್ಗು, ಸ್ವಲ್ಪ ಶಾಯಿ ಜೀರ, ಸ್ವಲ್ಪ ಸೋಂಪು. ಇದು ಅಷ್ಟೇ ಒಳ್ಳೆ ಅರೋಮ ಬರೋವರೆಗೂ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ಇದನ್ನು ನೀರು ಹಾಕದಿರಾನೆ ಪೌಡ್ರ್ ಮಾಡಿ ಪಕ್ಕಕ್ಕಿಟ್ಕೊಳ್ಳಿ. ನೆನಪಿರಲಿ, ಇದಕ್ಕೆ ನೀರು ಹಾಕೋ ಹಾಗಿಲ್ಲ. ಇದಕ್ಕೂ ಅಷ್ಟೇ ಕೊನೆಯಲ್ಲಿ ಸ್ಟವ್ ಆಫ್ ಮಾಡಿದ ಮೇಲೆ ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಕೊಬ್ಬರಿನ ಸೇರಿಸಿದ್ದೀನಿ, ಹೆಚ್ಚಿಗೆ ಹಾಕಿಲ್ಲ, ಒಂದು ಸ್ವಲ್ಪ. ಈಗ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಚಕ್ಕೆ ಲವಂಗ, ವಿಡಿಯೋದಲ್ಲಿ ನೋಡಿಸ್ತಾ ಇದ್ದೀನಿ, ಅದನ್ನು ಹಾಕಿ ಈರುಳ್ಳಿನ ಸೇರಿಸ್ಕೋಬೇಕು. ಒಂದು 2 ಈರುಳ್ಳಿನ ತೊಗೊಂಡಿದ್ದೆ ಫ್ರೆಂಡ್ಸ್ ನಾನಿಲ್ಲಿ. ಈರುಳ್ಳಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾವು ಕೋಳಿ ಮಾಂಸವನ್ನು ಅಂದರೆ ನಾಟಿ ಕೋಳಿ ಮಾಂಸವನ್ನು ಸೇರಿಸ್ಕೋಬೇಕು. ನಾನು ಹೇಳಿದ್ನಲ್ಲ, ಇದೆಲ್ಲ ಬೇಯಲಿಕ್ಕೆ ತುಂಬ ಸಮಯ ಬೇಕಾಗುತ್ತೆ, ಬಾಯ್ಲರ್ ಕೋಳಿ ಥರ ಬೇಗ ಬೇಯಲ್ಲ. ಇದಕ್ಕೂ ಸಹ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡು ಒಂದು 4 ವಿಜಿಲ್ ಇದನ್ನು ನಾವು ಹೇಗೆ ಬಿರಿಯಾನಿ ಮಾಡಿಕೊಂಡ್ವೋ ಅದೇ ಟೈಪಲ್ಲೇ 4 ವಿಜಿಲ್ ಇದನ್ನು ಸಹ ಕೂಗಿಸ್ಕೋಬೇಕು. ಅಷ್ಟರಲ್ಲಿ ನನಗೆ ಇಲ್ಲಿ ನಾವು ಹುರಿದು ಇಟ್ಕೊಂಡಿರೋ ಅಂಥ ಮಸಾಲ ಪುಡಿ ಎಲ್ಲ ತಣ್ಣಗಾಗಿರುತ್ತಲ್ವ, ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಪಕ್ಕಕ್ಕಿಟ್ಟಿದ್ದೀನಿ. ಈಗ ಇದಕ್ಕೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು 4 ವಿಜಿಲ್ ಕೂಗಿಸ್ಕೊಳ್ಳಿ ಸಾಕು, ಚೆನ್ನಾಗಿ ಬೇಯುತ್ತೆ. ಒಂದು ವೇಳೆ ನಮ್ಗೆ ಇನ್ನೂ ಬೆಂದಿಲ್ಲ ಅಂತ ನೀವು ಚೆಕ್ ಮಾಡಿಕೊಂಡು ಬೆಂದಿಲ್ಲ ಅಂದರೆ ಇನ್ನೂ ಒಂದೆರಡು ವಿಜಿಲ್ ಎಕ್ಸ್ಟ್ರಾ ಹಾಕ್ಕೋಬೋದು. ನನಗಿಲ್ಲಿ ಬೆಂದಿದೆ 4 ವಿಜಿಲ್ಗೆ. ಈಗ ಕುಕ್ಕರ್ ಮುಚ್ಚಳ ಓಪನ್ ಮಾಡಿದ ನಂತರ ನಾವಿಲ್ಲಿ ರೆಡಿ ಮಾಡಿಟ್ಕೊಂಡಿರೋ ಅಂಥ ಮಸಾಲ ಪುಡಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ನೀರು ಹಾಕಿ ರುಬ್ಕೋಬೇಡಿ, ಇದಕ್ಕೆ ಪುಡಿನ ಹಾಗೆ ಹಾಕ್ಕೊಳ್ಳಿ. ಈಗ ಇದಕ್ಕೆ ಇದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಲೀಟ್ರಿಗಿಂತ ಹೆಚ್ಚಾಗಿ, ಇನ್ನು ಸ್ವಲ್ಪ ಹೆಚ್ಚಾಗಿ ನೀರನ್ನು ಹಾಕಿದ್ದೀನಿ ಅಷ್ಟೇ. ನಾವಿಲ್ಲಿ ಫ್ರೈ ಮಾಡ್ಕೊಳ್ತಾ ಇರೋದಕ್ಕೆ ನೀರು ಹೆಚ್ಚಾಗಿ ಇಡ್ಸೋದಿಲ್ಲ, ಇಲ್ಲಿ ನಮಗೆ ಸ್ವಲ್ಪ ಕಡಿಮೆನೇ ಇಡಿಸುತ್ತೆ. ಇದು ಸಹ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷಗಳ ಕಾಲ ಇದನ್ನು ಕುದಿಸ್ಕೋಬೇಕು.
ಸಣ್ಣದಾಗಿ ಸೀಳಿಟ್ಕೊಂಡಿರುವಂಥ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಳೋಣ. ಯಾಕಂದರೆ ಕೊನೆಯಲ್ಲಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು, ಬಟ್ ಸ್ವಲ್ಪ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ಒಂದು 10ರಿಂದ 12 ನಿಮಿಷ ಕುದಿ ಬಂದಿದೆ. ನನಗಿಲ್ಲಿ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಇವತ್ತು ತುಂಬ ಸ್ಪೈಸಿಯಾಗಿ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕಾಗಿ ಸ್ವಲ್ಪ ಅಂದರೆ ಸ್ವಲ್ಪ ಖಾರ ಕಡಿಮೆ ಆಗಿ ಸ್ವಲ್ಪ ಖಾರದ ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋವಂಥ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ. ಇಲ್ಲಿ ಸಖತ್ ಟೇಸ್ಟಿಯಾದ ನಾಟಿ ಕೋಳಿ ಫ್ರೈ ಅಂತೂ ಇಲ್ಲಿ ರೆಡಿ ಆಯಿತು. ನೋಡಿ, ನೋಡಿಸ್ತಾ ಇದ್ದೀನಿ. ಮೊಟ್ಟೆ ನಾಟಿ ಕೋಳಿ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ಇದನ್ನು ಚಪಾತಿ ಹೊಟ್ಟಿಗೆ, ಬಿರಿಯಾನಿ ಸೈಡ್ಗೆ ಎಲ್ಲ ತಿನ್ಬೋದು, ಮುದ್ದೆಗೂ ತಿನ್ಕೋಬೋದು ಇದನ್ನು. ಬಟ್ ನಮಗೆ ನಾಟಿ ಕೋಳಿ ಸಾರು ಥರ ಇದು ಬರೋದಿಲ್ಲ, ಫ್ರೈ ಅಲ್ವಾ, ಹಾಗಾಗಿ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ ನಮಗೆ ಫ್ರೈ ಅನ್ನೋದು. ಈಗ ಇದನ್ನು ನಾನು ಸರ್ವಿಂಗ್ ಬೌಲ್ಗೆ ತಗೊಳ್ತಾ ಇದ್ದೀನಿ ಫ್ರೈನ. ಒಂದು ಕಡೆ ನಮಗೆ ಇಲ್ಲಿ ಬಿರಿಯಾನಿನೂ ಸ್ವಲ್ಪ ಒಂದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ, ಸ್ವಲ್ಪ ತಣ್ಣಗೂ ಆಗಿದೆ. 15 ಮಿನಿಟ್ಸ್ ಅದನ್ನು ನಾನು ಸೈಡ್ಗಿಟ್ಟಿದ್ದೆ ಫ್ರೈ ಆಗೋವರೆಗೂ. ಈಗ ಅದನ್ನು ಸಹ ಬಡಿಸ್ತಾ ಇದ್ದೀನಿ. ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಕಲರ್ಫುಲ್ ಆಗಿದೆ ಅಂದರೆ ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ಒಳ್ಳೆ ಘಮ ಅನ್ನೋ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾವು ಬಳಸಿರೋ ಅಂಥ ಐಟಮ್ಸ್ ಎಲ್ಲ ಆಗಿದೆ. ಹಾಗಾಗಿ ಇದಕ್ಕೆ ರಾಯ್ತಾ ಹೊಟ್ಟಿಗೂ ತಿನ್ಬೋದು, ಅಥವಾ ಈ ರೀತಿ ನಾವು ಮಾಡ್ಕೊಂಡಿದ್ವಲ್ಲ ಫ್ರೈ, ಆ ಫ್ರೈ ಹೊಟ್ಟಿಗೂ ತಿನ್ಬೋದು. ನಾನು ರಾಯ್ತಾ ಹೊಟ್ಟಿಗೆ ತಿಂತಾ ಇಲ್ಲ, ಫ್ರೈ ಜೊತೆಯಲ್ಲೇ ತಿಂತಾ ಇದ್ದೀನಿ. ಇಷ್ಟ ಆಯ್ತಲ್ವ ಫ್ರೆಂಡ್ಸ್ ನಿಮಗೆ? ನಿಮಗಿಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.